Belagavi ಯ ಸುವರ್ಣಸೌಧದಲ್ಲಿ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನದಲ್ಲಿ ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಸದಸ್ಯ ಸಿಟಿ ರವಿಯವರು ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ lakshmi hebbalkar ಅವರಿಗೆ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ಸಂಬಂಧ ಕಾಂಗ್ರೆಸ್ ನಾಯಕರು ಸಿಟಿ ರವಿ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬಿಗಿಪಟ್ಟು ಹಿಡಿದಿದ್ದಾರೆ. ರಾಜ್ಯಸಭೆಯಲ್ಲಿ ಅಮಿತ್ ಶಾ ಹೇಳಿಕೆ ಖಂಡಿಸಿ ಪರಿಷತ್ನಲ್ಲಿ ಇವತ್ತು ಕಾಂಗ್ರೆಸ್ ಸದಸ್ಯರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಈ ವೇಳೆ ಬಿಜೆಪಿ ಮತ್ತು ಕಾಂಗ್ರೆಸ್ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ನಡೀತು. ಮಾತಿನ ಚಕಮಕಿ ನಡೆಯುವಾಗ ನನ್ ವಿರುದ್ಧ ಸಿಟಿ ರವಿ ಅಸಂವಿಧಾನಿಕ ಪದವನ್ನ ಬಳಸಿದ್ದಾರೆ ಅಂತ lakshmi hebbalkar ಗಂಭೀರ ಆರೋಪ ಮಾಡಿದ್ದಾರೆ. ಇದರಿಂದ ಸದನದಲ್ಲಿ ಭಾರಿ ಕೋಲಾಹಲ ಸೃಷ್ಟಿಯಾಯಿತು. ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಸದಸ್ಯ ಸಿಟಿ ರವಿ ಪ್ರಾಸ್ಟಿಟ್ಯೂಟ್ ಎಂಬ ಪದವನ್ನ ಬಳಕೆ ಮಾಡಿದ್ದಾರಂತೆ. ಈ ಪದವನ್ನ ಬಳಕೆ ಮಾಡಿದ್ರಿಂದ ಸಚಿವೆ lakshmi hebbalkar ಅವರು ಕೆಂಡಾಮಂಡಲವಾಗಿದ್ದಾರೆ. ಇದರಿಂದ ತಮಗಾದ ಅವಮಾನ ತಡೆದುಕೊಳ್ಳಲಾಗದೆ lakshmi hebbalkar ಕಣ್ಣೀರು ಹಾಕುತ್ತಾ ಪರಿಷತ್ನಿಂದ ಹೊರಗೆ ಹೋಗಿದ್ದಾರೆ. ರೊಚ್ಚಿಗೆದ್ದ lakshmi hebbalkar ಬೆಂಬಲಿಗರು ವಿಧಾನ ಪರಿಷತ್ನ ಕಾರಿಡಾರ್ನಲ್ಲಿ ಹೋಗ್ತಾ ಇರುವಾಗ ಏಕಾಏಕಿ ಸಿಟಿ ರವಿಯವರನ್ನ ಅಡ್ಡ ಹಾಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ನೂರಾರು ಬೆಂಬಲಿಗರು ಘೋಷಣೆ ಕೂಗಿ ಸಿಟಿ ರವಿಯವರ ಮೇಲೆ ಮುಗಿಬಿದ್ದು ಹಲ್ಲೆಗೆ ಯತ್ನ ನಡೆಸಿದ್ರು. ಕೂಡಲೇ ಮಾರ್ಷಲ್ಗಳು ಕಾರಿಡಾರ್ ಗೇಟ್ ಬಂದ್ ಮಾಡಿದ್ರು. ಹೀಗಾಗಿ ಸಿಟಿ ರವಿ ಅಪಾಯದಿಂದ ಪಾರಾಗಿದ್ದಾರೆ. ನಮ್ಮಕ್ಕನಿಗೆ ಹೀಗಂದ್ಯ ಅಂತ ಓರ್ವ ವ್ಯಕ್ತಿ ಒದೆಯುವ ರೀತಿಯಲ್ಲಿ ಕಾಲೆತ್ತಿದ್ದಾನೆ. ಆಗ ಏನೋ ಎಂದು ರವಿ ಪ್ರಶ್ನೆ ಮಾಡಿದ್ದಾರೆ. ಆಗ ಸಿಟಿ ರವಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ. ಏಯ್ ಆಚೆ ಬಾರು, ಧೈರ್ಯ ಇದ್ರೆ ಹೊರಗೆ ಬಾ ಅಂತ ಏಕವಚನದಲ್ಲಿ ಆವಾಜ್ ಹಾಕಿದ್ದಾರೆ. ಈ ವೇಳೆ ಒಂದಿಬ್ರು ಹಲ್ಲೆಗೂ ಯತ್ನಿಸಿದ ಪ್ರಸಂಗ ನಡೀತು. ಇದರಿಂದ lakshmi hebbalkar ಬೆಂಬಲಿಗರ ವಿರುದ್ಧ ಕೆಂಡಾಮಂಡಲವಾದ ಸಿಟಿ ರವಿ ಬಾ ಹೊಡಿ ಬಾ, ಅದೇನ್ ಮಾಡ್ತಾರೆ ಮಾಡ್ಲಿ ಬಿಡ್ರಿ ಎಂದಿದ್ದಾರೆ. lakshmi hebbalkar ಅವರ ಬೆಂಬಲಿಗರ ನಡೆಯಿಂದ ಆಕ್ರೋಶಗೊಂಡ ಸಿಟಿ ರವಿ ನನ್ ಮೇಲೆ ಅಟ್ಯಾಕ್ ಮಾಡೋಕೆ ಯತ್ನಿಸಿದ್ದಾರೆ. lakshmi hebbalkar ಬೆಂಬಲಿಗರು ಕೊಲೆ ಬೆದರಿಕೆ ಹಾಕಿದ್ದಾರೆ. ಕೂಡಲೇ ಅವರನ್ನ ಬಂಧಿಸಬೇಕು ಅಂತೇಳಿ ಧರಣಿ ಕೂತ್ರು.
ಇಲ್ಲೇ ರಕ್ಷಣೆ ಇಲ್ಲ, ಇನ್ನೇ ರಕ್ಷಣೆ ಕೊಡ್ತಾರೆ ಇವರು. ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ತಾರೆ. ನಾನು ಆ ರೀತಿ ಪದ ಬಳಕೆ ಮಾಡಿದ್ರೆ ನೀವು ತೋರಿಸಿ, ನಿಮ್ಗೆ ಪಬ್ಲಿಕ್ ಡೊಮೈನ್ ಅಲ್ಲಿ ಇರುತ್ತಲ್ಲ. ಈಗ ಅವ್ರೇನ್ ಪದ ಬಳಕೆ ಮಾಡಿದ್ರು ನೀವು ನೋಡಿದ್ರಲ್ಲ, ಇದು ತುಂಬ ಕೊಟ್ಟರು ಯಾರು?
ಇದಾದ್ಮೇಲೆ ಪರಿಷತ್ ಕಲಾಪ ಆರಂಭ ಆಯಿತು. ಮುಗಿಯುವ ಹಂತದಲ್ಲಿ ಸಿಟಿ ರವಿ ಮೇಲೆ lakshmi hebbalkar ಬಾಯಿಗೆ ಬಂದಂತೆ ಬೈದ್ರು. ನಿನ್ಗೆ ತಾಯಿ ತಂಗಿ ಇಲ್ವೇನೋ ಅಂತ ಚಳಿ ಬಿಡಿಸಿದ್ದಾರೆ. ಈ ವೇಳೆ ಕಾಂಗ್ರೆಸ್ನ ಸದಸ್ಯರು ಲಕ್ಷ್ಮಿಗೆ ಬೆಂಬಲವಾಗಿ ನಿಂತರು. ಇವೆಲ್ಲವನ್ನ ನೋಡ್ತಾ ಇದ್ದಂತ ಸಿಟಿ ರವಿ ಅಲ್ಲಿಂದ ತೆರಳಿದ್ರು.
C T Ravi.
ಮತ್ತೆ ಅವಸರ ಮಾತಾಡಿದವ್ರು ಕಳ್ಳ, ಅವ್ನು ಕಳ್ಳ ಮಾತಾಡಿದ್ರೆ ನಾವು ಅವಸರ ಇದ್ದಾಗಲ್ಲ ಅವ್ರು ಹೊರಗೆ ಮಾತಾಡೋದು
ನಾಚಿಕೆ ನಿಮ್ಗೆ.
ನಾಚಿಕೆ ಇಲ್ಲ ಅವ್ರು ಇವ್ರಿಗೆಲ್ಲ ನಾಚಿಕೆ ಇಲ್ಲ.
ನೀವೆಲ್ಲ
ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ?
ನಿಮಗೆ ಗೌರವ ಇಲ್ಲ ನಾವು ಸ್ವಲ್ಪ ಆದ್ರೂ.
ಮಗಳಿಲ್ವೇನೋ? ಇಲ್ಲ ನಿನಗೆ.
ತಾಯಿ ನಿಮಗೆ ಮಕ್ಳಿಲ್ವಾ ನಿಮ್ಗೆ?
ನಡ್ರಿ, ನಡ್ರಿ.
ನಿಮಗೆ ತಾಯಿ ಇಲ್ವಾ?
ಬರಲೇ.
ಏನ್ ಮಾಡ್ತಾ ಇದ್ದೀರಿ ನೀವು?
ವಿಡಿಯೋ ವಿಡಿಯೋ ಏನ್ ಮಾಡ್ತಾ ಇದ್ದೀರಾ? ನಿಮ್ಗೆಲ್ಲ ನಿಮ್ಗೆಲ್ಲ ಅಸಮರ್ಥರ ನಿಮ್ಗೆ.
ತಾವು ಹೆಣ್ಮಕ್ಳಿದ್ರಿ, ವಿಡಿಯೋ ಮಾಡ್ತಾ ಇದ್ರಲ್ಲ, ನಾಚಿಕೆ ಬರ್ಬೇಕು ನಿಮ್ಗೆಲ್ಲ.
ತಾಯಂದ್ರಿಲ್ವಾ? ಒಂದು ತಾಯಿ ತಾಯಿ ಭಾರತ ಮಾತೆಗೆ ಜೈ ಅಂತಂತೀರಾ?
ನಿಮ್ಗೆ ಭಾರತ ಮಾತಕ್ಕೆ ಜೈ ಅಂತೀರ, ನಿಮ್ಗೆ ಗೌರವ ಇದೆ ನಿಮ್ಗೆ?
ಬಾರಲೇ. ನಿಮ್ಗೆ ಗೌರವ ಇದೆಯಾ ನಿಮ್ಗೆ? ಹಾ, ಬಾಯಿ ತೆಗೆದ್ರೆ ರಾಮನ ಮಾತು ಭಕ್ತರು, ನಾವು ಹನುಮಂತನ ಭಕ್ತರು.
ಇಲ್ಲಿ ನಾವು ನಾವೇನ್ ಹನುಮಂತರ ಭಕ್ತರು, ಹಿಂದೂಗಳು, ಹಿಂದುತ್ವ ಬಗ್ಗೆ ಮಾತಾಡ್ತೀವಿ.
ನಾಚಿಕೆ ಇದೆ ನಿಮ್ಗೆ?
ಹಿಂಗೆ ನಾವು ನೀವು ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀವಿ.
ಬಾಯಿ ತೆಗೆದ್ರೆ ಭಾರತ್ ಮಾತೆ ಅಂತಂತೀರಾ?
ಒಟ್ನಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಅಶ್ಲೀಲ ಪದಗಳಿಂದ ನಿಂದಿಸಿದ್ದಾರೆ ಅಂತ ಆರೋಪಿಸಿ ಬಿಜೆಪಿ ಸದಸ್ಯ ಸಿಟಿ ರವಿ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಮುಂದೇನಾಗುತ್ತೆ ಅಂತೇಳಿ ಕಾದ್ ನೋಡ್ಬೇಕು.